ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕ ತಮ್ಮ ಆಡ್ತಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ, ಎಷ್ಟು ಬಾಂಧವ್ಯದಿಂದ, ಎಷ್ಟು ಚೆನ್ನಾಗಿ ಇತ್ತು ಫ್ಯಾಮಿಲಿ ಇದು. ಇಬ್ಬರು ಹೆಣ್ಮಕ್ಳು, ಒಂದು ಇವನು ಗಂಡು ಹುಡುಗ, ಮತ್ತು ತಂದೆ ತಾಯಿ ಕೂಡು ಕುಟುಂಬ. ಎಷ್ಟು ಚೆನ್ನಾಗಿದ್ದರು, ಎಷ್ಟು ಸಂತೋಷವಾಗಿದ್ದರು. ಆದರೆ ನಮ್ಮ ನಮ್ಮ ಮಾಮ, ನಮ್ಮ ಸೋದರ ಮಾಮನ ಮೊಮ್ಮಗ ಇವನು. ಏನಾಯ್ತು ಅಂತಂದರೆ, ಹಾವು ಕಡಿದು ಡೆತ್ ಆಗಿದ್ದಾನೆ. ಏನು ಎತ್ತ ಅಂತ ಹೇಳ್ತೀನಿ. ನಮ್ಮ ತಂದೆ ತೀರ್ಕೊಂಡು 3 ದಿನಕ್ಕೆ, ನಮ್ಮ ಫಾದರ್ ತೀರ್ಕೊಂಡು 3 ದಿನಕ್ಕೆ, ನಮ್ಮ ತಂದೆಯವ್ರು 23ಕ್ಕೆ, ಇವನು 25ಕ್ಕೆ ಡೆತ್ ಆದ. ಹಾವು ಕಡ್ದು 1 ಗಂಟೆ ನೈಟ್ ಎಲ್ಲ ಹಾವು ಕಡ್ದೈತೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಪಾಪ ಏನೋ ಕಡ್ದೈತಂತ, ಕಿವಿಗೆ ಏನೋ ಇದಾಗೈತಂತ ಹೋಗಿದ್ದಾರೆ. ಅವರು ಡಾಕ್ಟರ್ ನಿರ್ಲಕ್ಷ್ಯದಿಂದನೇ ನೀವು ಡೆತ್ ಆಗಿರೋದು. ಚಳ್ಳಕೆರೆಯಲ್ಲಿ ಕರ್ಕೊಂಡು ಹೋದರೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಏ ಇಲ್ಲ, ಏನೋ ಏನೂ ಆಗಿಲ್ಲ, ಏನೋ ಅದು ಎತ್ತದ ಇರುವೆ, ರೆಕ್ಕೆ ಹುಳ ಪಕ್ಕೆ ಹುಳ ಏನಾದರೂ ಕಡ್ದೈತೆ, ಹೋಗ್ರಿ, ಏನೂ ಇಲ್ಲ ಅಂತ ಹೇಳಿ ಒಂದು ಇಂಜೆಕ್ಷನ್ ಮಾಡಿ ಕಳಿಸಿದ್ದಾರೆ. ಅದು ಯಾವ ಇಂಜೆಕ್ಷನ್ ಅಂತ ಗೊತ್ತಿಲ್ಲ ಪಾಪ ಅವ್ರಿಗೂ, ನನಗೂ ಹೇಳಿಲ್ಲ. ಹಂಗಾಗಿ ಅವರು ಇಲ್ಲ ಇಲ್ಲ, ನೋಡಿರಿ ನೋಡಿರಿ, ನೀವು ಒಂಥರ ಮತ್ತೆ ಇದ್ದಾನೆ, ನಿದ್ದೆ ಮಾಡ್ತಿದ್ದಾನೆ ನೋಡಿರಿ ಅಂತಂದ್ರೂ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಏ ನಮಗಿಂತ ನಿಮಗೆ ಗೊತ್ತೇನು, ಏನೂ ಆಗಿಲ್ಲ, ಹೋಗ್ರಿ ಸುಮ್ಮನೆ ಅಂತ ಹೇಳಿ ಗದರಿಸಿ ಕಳಿಸ್ಬಿಟ್ಟಿದ್ದಾರೆ. ಗದರಿಸಿ ಕಳಿಸಿದ್ರೆ ಅವ್ರು ಏನು ಮಾಡೋಕ್ಕಾಗುತ್ತೆ ಹೇಳು? ಏನೂ ಮಾಡೋಕ್ಕಾಗತ್ತಿಲ್ಲ. ಮತ್ತೆ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದ್ರೇ ಅವ್ನು ನಿಧಾನ ಆಗಬೇಕಲ್ಲ, ಮತ್ತು ಪಾಯ್ಸನ್ ಸ್ಪ್ರೆಡ್ ಆಗಿಬಿಟ್ಟೈತೆ ತುಂಬಾ. ನನಗೆ ಹೆಂಗಂಗೆ ಆಗುತ್ತೆ ಅಂತ ಹೇಳಿದ್ದಾನೆ. ನನಗೆ ಸಂಕಟ ಆಗುತ್ತೆ, ನನಗೆ ಎತ್ತೆತ್ಲಾಗುತ್ತೆ, ಕಣ್ಣು ಕತ್ಲಾಗ್ತವೆ ಅದು ಅಂತ ಹೇಳಿದ್ದಾನೆ. ತಕ್ಷಣವೇ ವಾಪಸ್ ಮನೆಗೆ ಹೋಗಿ ಹಿಂಗೆ ಕಾಲಿಟ್ಟಿದ್ದಾರೆ, ತಕ್ಷಣವೇ ಕರ್ಕೊಂಡು ಬಂದುಬಿಟ್ಟಿದ್ದಾರೆ. ಕರ್ಕೊಂಡು ಬಂದರೆ, ಇಲ್ಲ ನಾ ಇಲ್ಲಿ ಆಗೋದಿಲ್ಲ, ಬೇರೆ ಕಡೆ ಹೋಗ್ರಿ ಅಂತಂದರೆ ಪ್ರೈವೇಟ್ ಹೋಗಿದ್ದಾರೆ. ಪ್ರೈವೇಟ್ ಹೋದರೆ ಅವರು ಹಿಡ್ದಿಲ್ಲ. ಇಲ್ಲ, ನಾವು ಹಾವು ಕಚ್ಚಿದವು ಅಂತ ಕೇಸ್ ಹಿಡಿಯೋದಿಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ಅಲ್ಲಿಂದ ಆಂಬುಲೆನ್ಸ್ ಮಾಡ್ಕೊಂಡು ಚಿತ್ರದುರ್ಗ ಜಿಲ್ಲಾ ಹಾಸ್ಪಿಟ್ಲಿಗೆ ಮಾರ್ಗಕ್ಕೆ ಬಂದಿದ್ದಾರೆ. ಅಲ್ಲಿ ಬಂದ ತಕ್ಷಣವೇ 6:30 ಆಗಿದೆ. ಪಾಪ ನೈಟೆಲ್ಲ ಓಡಾಡಿದ್ದಾರೆ ಅಲ್ಲೇ ಚಳ್ಳಕೆರೆಯಲ್ಲಿ. 6:30 ಆದಾಗ ಅಲ್ಲೇ ಡೆತ್ ಆಗಿದ್ದಾನೆ. ಈ ಥರ ಯಾರಿಗೂ ಮಾಡಬಾರ್ದು. ಡಾಕ್ಟರು ನಿರ್ಲಕ್ಷ್ಯದಿಂದನೇ ಅವ್ನು ಸಾವಾಗಿರೋದು, ಡೆತ್ ಆಗಿರೋದು. ಅವರು ಬ್ಲಡ್ ಚೆಕಪ್ ಮಾಡಬೇಕಾಗಿತ್ತು, ಏನೂ ಮಾಡಿಲ್ಲ. ಏನೋ ಟ್ರೀಟ್ಮೆಂಟ್ ಮಾಡಬೇಕಿತ್ತು, ಇಲ್ಲ ನೀವು ಮುಂದಕ್ಕೆ ಆವಾಗಲೇ ತಕ್ಷಣವೇ ಚಿತ್ರದುರ್ಗ ಜಿಲ್ಲಾ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದರೆ ಬದುಕುಳಿತಿದ್ದ. ಈ ಡಾಕ್ಟ್ರು ಈ ಥರ ಯಾರಿಗೂ ಮಾಡ್ಬಾರ್ದು. ಸಿಸ್ಟ್ರಾಗಲಿ ಡಾಕ್ಟ್ರಾಗಲಿ ನೈಟ್ ಒಂದು ಸ್ವಲ್ಪ ನೈಟ್ ನಿದ್ದೆಗಟ್ಟಿದ್ರೂ ಯಾವ್ದಾನ ಹಿಂಗೆ ಎಮರ್ಜೆನ್ಸಿ ಬಂದಿದ್ದರೆ ಒಂದು ಚೆನ್ನಾಗಿ ನೋಡಬೇಕು, ಒಂದು ಸ್ವಲ್ಪ ಏನಾದ್ರೂ ಪರಿಶೀಲಿಸಿ ಏನಾಗಿದೆ ಏನಾಗಿದೆ. ಯಾಕಂದರೆ ಜೀವದ ಬೆಲೆ ಅವ್ರು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರ್ತೈತೆ, ನಮಗೇನು ಗೊತ್ತಿರುತ್ತೆ ಹೇಳು. ಡ್ಯೂಟಿ ಮಾಡಿದರೆ ನೆಟ್ಟಗೆ ಮಾಡ್ಬೇಕು ನ್ಯಾಯವಾಗಿ. ಈ ಥರ ಮಾಡಿ ಒಂದು ಜೀವನ, ಅಮಾಯಕ ಜೀವನ ಬಲಿ ತಗ ನೋಡು. ಆ ಫ್ಯಾಮಿಲಿಗೆ ಆಕ್ರಂದನ ಈ ವಿಡಿಯೋಗಳ್ನು ಮತ್ತು ಫೋಟೋಗಳ್ನ ನೋಡಿ ಅವು ಅಳ್ತಿದ್ದಾನ ಅಂತಂದರೆ ನಮ್ಮ ಮಾಮನ ಮಗ ಅಷ್ಟೊಂದು ಅವನು ಬಿದ್ದು ಕಾಲು ಮುರ್ಕೊಂಡು ಪಾಪ ಹ್ಯಾಂಡಿಕ್ಯಾಪ್ಟ್ ಇದ್ದಾನೆ. ಹ್ಯಾಂಡಿಕ್ಯಾಪ್ಟ್ ಇದ್ದನ್ನು ಎಷ್ಟೊಂದು ಚೆನ್ನಾಗಿ ಓದಿಸಿ ಮಕ್ಕಳನ್ನೆಲ್ಲ ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕಿ ಓದಿಸ್ತಿದ್ದ.
ವಿಧಿ ಆಟ ಹಿಂಗೆ, ವಿಧಿ ಹಿಂಗೆ ಮಾಡಬಾರ್ದಿತ್ತು. ಈ ಚಿಕ್ಕ ವಯಸ್ಸಿಗೆನೇ ಹಣೆಬರಹ ಇಷ್ಟು ಕಡಿಮೆ ಆಯಸ್ಸು ಕೊಡಬಾರ್ದಾಗಿತ್ತು. ಆದ್ರೂ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಡಾಕ್ಟ್ರ್ ಆದವರಾಗಲಿ ಸಿಸ್ಟ್ರ್ ಆದವರಾಗಲಿ ನೈಟು ನಿದ್ಗೆಟ್ಟಿದ್ವಿ ಹಂಗೆ ಹಿಂಗೆ ಅಂತ ಹೇಳಿ ಅವ್ರು ನಿರ್ಲಕ್ಷ್ಯ ಮಾಡಬಾರ್ದು ಅಂತ ಹೇಳ್ತಿದ್ದೀನಿ. ನಿರ್ಲಕ್ಷ್ಯಕ್ಕೆ ಒಂದು ಜೀವ, ಒಂದು ಫ್ಯಾಮಿಲಿ ಒಂದು ತುಂಬಾ ಸಂಕಟ ಪಡ್ತಿದ್ದೆ. ಒಂದು ಜೀವ, ಅಮಾಯಕ ಜೀವ ಬಲಿ ಮಾಡಿದರು. ಈ ಥರ ಯಾರಿಗೂ ಆಗಬಾರ್ದಂತ ಕೇಳ್ತಾಯಿದ್ದೀನಿ.